ನಾಳೆ ನಾನು ಬೆಂಗಳೂರಿಗೆ ಹೋಗುತ್ತೇನೆ. ನಾಳೆ ನಾನು ಆಫೀಸ್ಗೆ ಹೋಗುವುದಿಲ್ಲ. ಅಂದಹಾಗೆ ನಾಳೆ ನೀವು ಏನ್ ಮಾಡ್ತೀರಿ? ನಾಳೆ ನೀವು ನಮ್ ಜೊತೆಗೆ ಬರ್ತೀರಾ? ಅವರು ನಾಳೆ ಏನ್ ಕೆಲಸ ಮಾಡುತ್ತಾರೆ? ವೆಲ್ ಫ್ರೆಂಡ್ಸ್, ಈ ರೀತಿ ಫ್ಯೂಚರ್ ಟೆನ್ಸ್ಗೆ ಸಂಬಂಧಪಟ್ಟಂತ ವಾಕ್ಯಗಳನ್ನ ಇಂಗ್ಲಿಷ್ ನಲ್ಲಿ ಯಾವ ರೀತಿಯಾಗಿ ಮಾತನಾಡ್ಬೇಕು ಅಂತ ಅನ್ನೋದನ್ನ ಇವತ್ತು ನಾವು ಇಂದಿನ ವಿಡಿಯೋದಲ್ಲಿ ಕಲೀಲಿಕ್ಕೆ ಹೋಗ್ತಾ ಇದೀವಿ. Well friends, I am Manjunath I G, mind power trainer and life management coach. ನಿಮ್ಮನ್ನು ಇವತ್ತಿನ ಈ ವಿಡಿಯೋದಲ್ಲಿ ಸ್ವಾಗತಿಸ್ತಾ ಇದ್ದೀನಿ. ವೆಲ್ ಫ್ರೆಂಡ್ಸ್, ಹಾಗಾದ್ರೆ ಆ ವಿಷಯಗಳನ್ನ ನಾವು ಕಲಿಯೋಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ರೆ ನಾನು ನಿಮ್ಗೆ ರೆಕಮೆಂಡ್ ಮಾಡ್ತೀನಿ, ಈ ಒಂದು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಆನ್ ಮಾಡಿ ಇಟ್ಕೊಳ್ಳಿ ಮತ್ತು ಈ ವಿಡಿಯೋನ ಈಗಲೇ ಲೈಕ್ ಮಾಡಿ. Well friends, so then let's begin. Well friends, future simple tense ಅಂದ್ರೆ ಮುಂದೆ ನಡೆಯುವಂತಹ ಆಕ್ಷನ್ಸ್ ಗಳ ಬಗ್ಗೆ ನಾವು ಮಾತನಾಡೋದು. ಈಗ ನೀವು ಪ್ರೆಸೆಂಟ್ ಸಿಂಪಲ್ ಟೆನ್ಸ್ ಅಲ್ಲಿ ನಾವು ಯಾವ ರೀತಿಯಾಗಿ ಮಾತನಾಡ್ತಾ ಇದ್ವಿ? I go to school daily ಅಂದ್ರೆ ಇದು ಪ್ರೆಸೆಂಟ್ ಸಿಂಪಲ್ ಟೆನ್ಸ್ ಅಲ್ಲಿ ಏನ್ ಅರ್ಥ ಕೊಡ್ತಾ ಇತ್ತು? ನಾನು ಪ್ರತಿದಿನ ಶಾಲೆಗೆ ಹೋಗುತ್ತೇನೆ ಅಂದ್ರೆ ಇಲ್ಲಿ ಡೈಲಿ ಮಾಡುವಂತ ಆಕ್ಟಿವಿಟೀಸ್ ಗಳನ್ನ ಪ್ರೆಸೆಂಟ್ ಸಿಂಪಲ್ ಟೆನ್ಸ್ ಅಲ್ಲಿ ನಾವು ಮಾತನಾಡ್ತಾ ಇದ್ವಿ. ಈಗ ಫ್ಯೂಚರ್ ಅಲ್ಲಿ ಏನಾಗುತ್ತೆ ಗೊತ್ತಾ? I will go to school tomorrow ಅಂದ್ರೆ ಇದೇನದು future simple tense ಅಂದ್ರೆ ನಾಳೆ ನಾನು ಶಾಲೆಗೆ ಹೋಗುತ್ತೇನೆ ಅಂದ್ರೆ ನಾಳೆ ಅಂತನ್ನುವಂತಹ ಫ್ಯೂಚರ್ ಬಗ್ಗೆ ಇಲ್ಲಿ ಮಾತನಾಡ್ತಾ ಇರೋದ್ರಿಂದ ಈ ಒಂದು ಟೆನ್ಸ್ ಅನ್ನ ಇಲ್ಲಿ ಬಳಕೆ ಮಾಡ್ಬೇಕಾಗತ್ತೆ. ಅಂಡ್ ನೆಕ್ಸ್ಟ್ ನೋಡಿ, ಈಗ he comes to our home every day ಅಂದ್ರೆ ಪ್ರತಿನಿತ್ಯ ಅವನು ನಮ್ಮ ಮನೆಗೆ ಬರ್ತಾನೆ ಅಂದ್ರೆ ಡೈಲಿ ನಡೆಯುವಂತ ಒಂದು ಕ್ರಿಯೆ, ಹ್ಯಾಬಿಚುವಲ್ ಆಕ್ಷನ್. ಈಗ he will come to our home next month ಅಂದ್ರೆ ಅವನು ಮುಂದಿನ ತಿಂಗಳು ನಮ್ಮ ಮನೆಗೆ ಬರುತ್ತಾನೆ. ಇಲ್ಲಿ ಏನಾಗತ್ತೆ? ಇದು ಫ್ಯೂಚರ್ ಸಿಂಪಲ್. ಅಂದ್ರೆ ಫ್ರೆಂಡ್ಸ್, future simple tense ಅಂದ್ರೆ ಏನು? ಭವಿಷ್ಯದಲ್ಲಿ ನಡೆಯುವಂತಹ ಒಂದು ಕ್ರಿಯೆಗಳನ್ನ ಎಕ್ಸ್ಪ್ರೆಸ್ ಮಾಡೋದು. ಆ ಭವಿಷ್ಯತ್ ಕಾಲ ಅಂತಂದ್ರೇನು? ಇವನ್ ನೆಕ್ಸ್ಟ್ ಮಿನಿಟ್ ಇರ್ಬೋದು, ಅಥವಾ ಟುಮಾರೋ ಅಂದ್ರೆ ನಾಳೆ ಇರ್ಬೋದು, ಅಥವಾ ಒಂದು ತಾಸಿನ ನಂತರ ಇರ್ಬೋದು, ಅಥವಾ ನೆಕ್ಸ್ಟ್ ಡೇ ಇರ್ಬೋದು, ನೆಕ್ಸ್ಟ್ ವೀಕ್ ಇರ್ಬೋದು, ನೆಕ್ಸ್ಟ್ ಮಂತ್ ಇರ್ಬೋದು, ನೆಕ್ಸ್ಟ್ ಇಯರ್ ಇರ್ಬೋದು, ನೆಕ್ಸ್ಟ್ ಡಿಕೇಡ್ ಇರ್ಬೋದು. ವೆಲ್, ಸೊ ಮುಂದೆ ನಡೆಯುವಂತಹ ಕ್ರಿಯೆಗಳನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇರ್ಬೇಕಾದ್ರೆ ಪರ್ಟಿಕ್ಯುಲರ್ ಆಗಿ ಈ ಒಂದು ಟೆನ್ಸ್ ಅನ್ನ ನಾವು ಯೂಸ್ ಮಾಡ್ತೀವಿ. ವೆಲ್, ಈಗ ಇದರಲ್ಲಿ ಸೆಂಟೆನ್ಸ್ ಸ್ಟ್ರಕ್ಚರ್ ಯಾವ ರೀತಿ ಆಗುತ್ತೆ ನೋಡೋಣ. Friends, first of all affirmative sentence ಅನ್ನ ನಾವು ಮಾಡ್ತಾ ಇರ್ಬೇಕಾದ್ರೆ ಈ ಒಂದು ಟೆನ್ಸ್ ಅಲ್ಲಿ ಫಾರ್ಮುಲಾ ಬರುತ್ತೆ, subject plus helping verb. Helping verb ಯಾವ್ದಿಲ್ಲಿ? Will and then shall. ಈಗ ಎಷ್ಟೋ ಜನರಿಗೆ ಏನಂತಂದ್ರೆ ತುಂಬಾ ಕನ್ಫ್ಯೂಷನ್, ಏನು will ಮತ್ತು shall ಅನ್ನ ಎಲ್ಲಿ ನಾವು ಕರೆಕ್ಟ್ ಆಗಿ ಬಳಸಬೇಕು ಅಂತಂದು. ಆಕ್ಚುಲಿ ಫ್ರೆಂಡ್ಸ್, ಈಗ ಇಂಗ್ಲಿಷ್ ಮಾತನಾಡುವುದ್ರಲ್ಲಿ ಎರಡು ರೀತಿಯ ಇಂಗ್ಲಿಷ್ ಇದೆ. ಒಂದೇನಂತಂದ್ರೆ ನಾವು ಅಮೆರಿಕನ್ ಇಂಗ್ಲಿಷ್ ಅಂತೀವಿ, ಇನ್ನೊಂದು ಬ್ರಿಟನ್ ಇಂಗ್ಲಿಷ್ ಅಂತ ಕರಿತೀವಿ. ಫ್ರೆಂಡ್ಸ್, ಬ್ರಿಟಿಷರು ಏನ್ ಮಾಡ್ತಾರೆ ಅಂತಂದ್ರೆ ಐ ಮತ್ತು ವಿ ಇವು ಎರಡು ಪರ್ಸನ್ಸ್ಗೆ shall ಅಂತ ಅನ್ನೋದನ್ನ ಬಳಸ್ತಾರೆ. And then you, they, he, she, it ಗಳಿಗೆ ಅವರು will ಅನ್ನ ಯೂಸ್ ಮಾಡ್ತಾರೆ. ಆದ್ರೆ ಅಮೆರಿಕನ್ಸ್ ಯೂಸ್ವಲ್ ಆಗಿ ಎಲ್ಲ ಪರ್ಸನ್ಸ್ ಗಳಿಗೂ will ಅನ್ನೇ ಯೂಸ್ ಮಾಡ್ತಾರೆ. ಆದ್ರೆ ಐ ಮತ್ತು ವಿ ಬಂದು ಕ್ವಶನ್ ಮಾಡ್ತಾ ಇರ್ಬೇಕಾದ್ರೆ ಮಾತ್ರ shall ಅನ್ನು ನಾವು ಬಳಸ್ಬೇಕಾಗತ್ತೆ. ಸರಿ ಸರ್, ಹಾಗಾದ್ರೆ ನಾವು ಯಾವ್ದನ್ನ ಬಳಕೆ ಮಾಡ್ಬೇಕು ಅಂತ ನೀವು ಕೇಳಿದ್ರೆ ನಾನು ನಿಮ್ಗೆ ಹೇಳ್ತೀನಿ, will ಅನ್ನೋದನ್ನ ಈಗ ಮಾಡರ್ನ್ ಇಂಗ್ಲಿಷ್ ನಲ್ಲಿ ಜಾಸ್ತಿ ಬಳಸ್ತಾ ಇರೋದ್ರಿಂದ shall ನ ಬಳಕೆ ಕಡಿಮೆ ಆಗಿದೆ. ಅದು ಓಲ್ಡ್ ಗ್ರಾಮರ್ ಬುಕ್ಸ್ ಗಳಲ್ಲಿ ನೀವು ನೋಡಿದ್ರೆ shall ನ ಬಳಕೆನೇ ಇರುತ್ತೆ, will ಅಂತ ಅನ್ನೋದು ಕಡಿಮೆ ಇರುತ್ತೆ. ಆದ್ರೆ ಈಗ ಮಾಡರ್ನ್ ಇಂಗ್ಲಿಷ್ ನಲ್ಲಿ will ಅನ್ನೋದನ್ನೇ ಎಲ್ಲ ಕಡೆಗೆ ಬಳಸ್ತಾ ಇರೋದ್ರಿಂದ will ಅನ್ನೋದನ್ನ ಬಳಸೋದನ್ನ ರೂಢಿ ಮಾಡ್ಕೊಳ್ಳಿ. ಆದ್ರೆ ಐ ಮತ್ತು ವಿ ಬಂದು ಕ್ವಶನ್ ಮಾಡ್ತಾ ಇರ್ಬೇಕಾದ್ರೆ ಮಾತ್ರ shall ಅನ್ನ ಯೂಸ್ ಮಾಡ್ಬೇಕಾಗತ್ತೆ. ವೆಲ್ ಫ್ರೆಂಡ್ಸ್, ಸೊ ನಾವು look at the sentence, I will meet you tomorrow. ನೋಡಿ, ಇಲ್ಲಿ ಐ ಅನ್ನೋದು ಸಬ್ಜೆಕ್ಟ್, will ಅಂತ ಅನ್ನೋದು ಆ helping verb, and meet ಇದು ವಿ ಒನ್. ಅಂದ್ರೆ ಇಲ್ಲಿ ನಾವು ಏನ್ ಯೂಸ್ ಮಾಡ್ಬೇಕಾಗತ್ತೆ, ವಿ ಒನ್ ಫಾರ್ಮ್ ಅನ್ನ ಯೂಸ್ ಮಾಡ್ಬೇಕಾಗತ್ತೆ. ಹೇಗೆ ನೀವು ಪ್ರೆಸೆಂಟ್ ಸಿಂಪಲ್ ಟೆನ್ಸ್ ಅಲ್ಲಿ ಸೆಂಟೆನ್ಸ್ ಫಾರ್ಮೇಶನ್ ಮಾಡ್ತಾ ಇದ್ರೆ ಸೇಮ್ ಬರುತ್ತೆ. ಆದ್ರೆ ಇಲ್ಲಿ ಜಸ್ಟ್ ಏನ್ ಗೊತ್ತಾ, will ಅನ್ನ ನಾವು ಇಲ್ಲಿ ಆಡ್ ಮಾಡೋದ್ರಿಂದ ಅದು ಫ್ಯೂಚರ್ ಆಕ್ಷನ್ ಅಂತಂತಂದು ಇಂಡಿಕೇಟ್ ಮಾಡ್ತಾ ಇದೆ. I will meet you tomorrow ಅಂದ್ರೆ ನಾಳೆ ನಿಮ್ಮನ್ನು ನಾನು ಭೇಟಿಯಾಗುತ್ತೇನೆ. Okay, next you will write exam next month. ಈಗ ನೀವು ನೆಕ್ಸ್ಟ್ ಮಂತ್ ಎಕ್ಸಾಮ್ ಬರೆಯೋರು ಇದ್ದೀರಿ, ನೆಕ್ಸ್ಟ್ ಮಂತ್ ನಿಮ್ಮ ಎಕ್ಸಾಮಿನೇಷನ್ ಇದೆ. ಅದಕ್ಕೆ you will write exam next month ಅಂದ್ರೆ ಮುಂದಿನ ತಿಂಗಳು ನೀವು ಪರೀಕ್ಷೆಯನ್ನ ಬರೆಯುತ್ತೀರಿ. ನೆಕ್ಸ್ಟ್ ನೋಡಿ, we will buy car next year ಅಂದ್ರೆ ನಾವು ಕಾರ್ನ ತಗೋಬೇಕು ಅಂತ ಮಾಡಿದ್ದೀವಿ, ಆದ್ರಿಂದ ಮುಂದಿನ ವರ್ಷ ನಾವು ಕಾರನ್ನ ತೆಗೆದುಕೊಳ್ತೀವಿ, ಅಂದ್ರೆ ಕಾರನ್ನ ಖರೀದಿ ಮಾಡ್ತೀವಿ. We will buy car next year. Next they will build new home ಅಂದ್ರೆ ಅವರು ಮನೆಯನ್ನು ಏನ್ ಮಾಡ್ತಾರೆ, ಕಟ್ತಾರೆ. ಯಾವಾಗ? ಮುಂದೆ, ಅಂದ್ರೆ ಫ್ಯೂಚರ್ ಅಲ್ಲಿ. They will build new home, ಅವರು ಹೊಸ ಮನೆಯನ್ನು ಕಟ್ಟುತ್ತಾರೆ ಅಂತಂದು ಇಲ್ಲಿ ಅರ್ಥ ಕೊಡ್ತಾ ಇದೆ. Next he will come to home next month. ಈಗ ನಿಮ್ಮ ರಿಲೇಟಿವ್ ಒಬ್ರು ಎಲ್ಲೋ ಬೇರೆ ಕಡೆಗೆ ಜಾಬ್ ಮಾಡ್ತಾ ಇದ್ದಾರೆ. ಈಗ ಅವರು ನಾನು ಮುಂದಿನ ತಿಂಗಳು ಬರ್ತೀನಿ ಅಂತ ನಿಮ್ಗೆ ಹೇಳ್ತಾರೆ. ಆದ್ರೆ ನಿಮ್ ಮನೆಯವ್ರಿಗೆ ನೀವು ಹೇಗೆ ಹೇಳ್ತೀರಾ, he will come to home next month. Next she will cook veg biryani today. ಈಗ ನೋಡಿ, ಪ್ರೆಸೆಂಟ್ ಸಿಂಪಲ್ ಟೆನ್ಸ್ ಅಲ್ಲಿ she cooks food daily, ಅವಳು ದಿನಾಲು ಅಡಿಗೆ ಮಾಡುತ್ತಾಳೆ. But she will cook veg biryani today ಅಂದ್ರೆ ಅವಳು ಇವತ್ತು ಸ್ಪೆಷಲ್ ಆಗಿ ವೆಜ್ ಬಿರಿಯಾನಿನ ಮಾಡ್ತಾ ಇದ್ದಾಳೆ ಅಂತಂತನ್ಲಿಕ್ಕೆ ಇಲ್ಲಿ will ಅನ್ನು ನಾವು ಬಳಸ್ತಾ ಇದೀವಿ. Next Manoj will give treat today. ಈಗ ಮನೋಜ್ಗೆ ಏನೋ ಒಂದು ಹೊಸ ಜಾಬ್ ಸಿಕ್ಕಿದೆ ಅಥವಾ ಏನೋ ಒಂದು ಪ್ರಮೋಷನ್ ಸಿಕ್ಕಿದೆ ಅಂತ ಇಟ್ಕೊಳ್ಳಿ. ಮನೋಜ್ ಅನ್ನೋ ನಿಮ್ ಫ್ರೆಂಡು, ಮನೋಜ್ ನಿಮ್ಗೆ ಈಗ ಏನ್ ಮಾಡ್ತಾನೆ, ಟ್ರೀಟ್ ಕೊಡ್ತಾನೆ. ಆದ್ರೆ ನೀವೇನಂತೀರಿ, Manoj will give treat today. ಇವತ್ತು ಮನೋಜ್ ಏನ್ ಮಾಡ್ತಾನೆ, ಟ್ರೀಟ್ ಕೊಡ್ತಾ ಇದ್ದಾನೆ. Well next it will rain tomorrow. ಈಗ ನಿಮ್ಗೆ ವೆದರ್ ರಿಪೋರ್ಟ್ ನೀವು ನೋಡಿದ್ದೀರಿ, ಆ ಅಲ್ಲಿ ಏನ್ ಹೇಳ್ತಾರೆ, ನಾಳೆ ಮಳೆ ಬರ್ಬೋದು ಅಂತಂದ್ ಅಂತಾರೆ. ಆದ್ರೆ ನೀವೇನ್ ಹೇಳ್ತೀರ ಅಲ್ಲಿ, it will rain tomorrow, ನಾಳೆ ಮಳೆ ಬರುತ್ತದೆ. ಸೊ ಈ ರೀತಿಯಾಗಿ ಅಫರ್ಮೇಟಿವ್ ಸೆಂಟೆನ್ಸ್ ಅಲ್ಲಿ ನಾವ್ ಏನ್ ಮಾಡ್ಬೋದು, ಸೆಂಟೆನ್ಸ್ ಗಳನ್ನ ಕ್ರಿಯೇಟ್ ಮಾಡ್ಬೋದು. ವೆಲ್, ನಾವು let us see how to form the negative sentences. ಇಲ್ಲಿ ನೆಗೆಟಿವ್ ಸೆಂಟೆನ್ಸ್ ಮಾಡ್ಬೇಕಾದ್ರೆ ಫ್ರೆಂಡ್ಸ್, I will ಗೆ ನೀವು ನಾಟ್ ಹಚ್ಬೇಕಾಗತ್ತೆ. I will not come to office tomorrow ಅಂದ್ರೆ ನಾಳೆ ನಾನು ಆಫೀಸ್ಗೆ ಬರುವುದಿಲ್ಲ. ಇಲ್ಲಿ ವೋಂಟ್ ಅಂತಂದ್ ಬಂದಿದೆ. Won't is the short form of will not. ಹೇಗೆ ನೀವು don't is the short form of do not ಇತ್ತಲ್ವಾ ಅಲ್ಲಿ, ಹಾಗೆ ಇಲ್ಲಿ ವೋಂಟ್ ಅಂತಂತಂದು ಅಂತೀವಿ ನಾವು. ಆಕ್ಚುಲಿ ರಿಟರ್ನ್ ಇಂಗ್ಲಿಷ್ ಅಲ್ಲಿ I will not ಅಂತಂದೇ ಬಳಸ್ತಾರೆ, ಬಟ್ ಮಾತನಾಡ್ತಾ ಇರ್ಬೇಕಾದ್ರೆ ಕಾಂಟ್ರಾಕ್ಷನ್ಸ್ ಗಳನ್ನ ನಾವು ಯೂಸ್ ಮಾಡ್ಬೇಕಾಗತ್ತೆ. ಈಗ will not ಇದ್ದದನ್ನ ವೋಂಟ್ ಅಂತ ಅನ್ಬೋದು. ಆದ್ರೆ ನೆನಪಲ್ಲಿ ಇಟ್ಕೊಳ್ಳಿ, shall not ಅಂತ ಅನ್ನೋದನ್ನ ಶಾಂಟ್ ಅಂತಂತಂದು ಯೂಸ್ ಮಾಡೋದು ಆ ಸರಿ ಆಗೋದಿಲ್ಲ. ಅದರಿಂದ ಅಲ್ಲಿ shall not ಅಂತಂದೇ ಯೂಸ್ ಮಾಡ್ಬೇಕಾಗತ್ತೆ. ಬಟ್ ವೋಂಟ್ will not ಅಂತ ಅನ್ನೋದನ್ನ ವೋಂಟ್ ಅಂತ ನಾವು ಯೂಸ್ ಮಾಡ್ಬೋದು. I won't come to office tomorrow ಅಂದ್ರೆ ನಾಳೆ ನಾನು ಆಫೀಸ್ಗೆ ಬರುವುದಿಲ್ಲ ಅಂದ್ರೆ ನೆಗೆಟಿವ್ ಸೆಂಟೆನ್ಸ್ ಇದು. ನೆಕ್ಸ್ಟ್ ನೋಡಿ, you won't write exam next month. ಈಗ ಅಫರ್ಮೇಟಿವ್ ಏನಿತ್ತು, you will write exam next month, ಮುಂದಿನ ತಿಂಗಳು ನೀವು ಪರೀಕ್ಷೆ ಬರೀತೀರಿ. You won't write exam next month, ಮುಂದಿನ ತಿಂಗಳು ನೀವು ಪರೀಕ್ಷೆ ಬರೆಯುವುದಿಲ್ಲ. Next, they will work today, ಇವತ್ತು ಅವರು ಕೆಲಸ ಮಾಡುತ್ತಾರೆ. ಇದು ಅಫರ್ಮೇಟಿವ್ ಸೆಂಟೆನ್ಸ್. ಈಗ ಅದನ್ನ ನೆಗೆಟಿವ್ ಮಾಡ್ಬೇಕಾದ್ರೆ they won't work today, ಅವರು ಇವತ್ತು ಕೆಲಸವನ್ನು ಮಾಡುವುದಿಲ್ಲ. Next, you won't support him in next election. Friends, ಈಗ ನೀವು ಎಲೆಕ್ಷನ್ ಅಲ್ಲಿ ಯಾರನ್ನೋ ಒಬ್ಬರನ್ನ ಗೆಲ್ಸಿದೀರಿ ವೋಟ್ ಹಾಕ್ಬಿಟ್ಟು, ಆದ್ರೆ ಈ ವರ್ಷ ಅವನು ಏನೂ ಕೆಲಸ ಮಾಡಿಲ್ಲ, ಸುಮ್ಮನೆ ಪ್ಯಾಶಿವ್ ಆಗಿ ಕೂತ್ ಬಿಟ್ಟಿದ್ದಾನೆ. ಆದ್ರಿಂದ ನಿಮ್ಗೆ ಸಿಟ್ಟು ಬರುತ್ತೆ, ಆ ಎಲೆಕ್ಷನ್ಗೆ ನಾನು ಅವನಿಗೆ ಸಪೋರ್ಟ್ ಮಾಡಲ್ಲ ಅಂತ ನೀವ್ ಹೇಳ್ತೀರಿ. ಅದನ್ನೇ ಹೇಗೆ, we won't support him in next election. ಈಗ ಇದನ್ನ ಪಾಸಿಟಿವ್ ಮಾಡ್ಬೇಕಾದ್ರೆ we will support him in next election ಅಂತಂದಿರುತ್ತೆ. ಈಗ ನಾವು ಸಪೋರ್ಟ್ ಮಾಡ್ತೀವಿ ಅನ್ಲಿಕ್ಕೆ we will support him. ಈಗ ಸಪೋರ್ಟ್ ಮಾಡೋದಿಲ್ಲ, we won't support him in next election. Well, next, he won't give salary tomorrow. Well, ಈಗ ನಾಳೆ ನಿಮ್ದು ಸ್ಯಾಲ್ರಿ ಡೇ ಇರುತ್ತೆ. ಓಕೆ, ನೀವು ಎಲ್ಲ ನಿಮ್ಮ ಕೊಲೀಗ್ಸ್ ಜೊತೆಗೆ ಮಾತನಾಡ್ತಾ ಇದ್ದೀರಿ, ಎಸ್ ನಾಳೆ ಸ್ಯಾಲ್ರಿ ಆಗುತ್ತಪ್ಪ ಅಂತಂದು. ಆದ್ರೆ ನಿಮ್ಮ ಬಾಸ್ ಎಲ್ಲೇ ಬೇರೆ ಊರಿಗೆ ಹೋಗಿದ್ದಾನೆ, ಅದು ನಿಮ್ಗೆ ಗೊತ್ತಿದೆ. ಆದ್ರೆ ನೀವೇನಂತೀರಿ, he won't give salary tomorrow, ನಾಳೆ ಬಾಸ್ ಇಲ್ಲ, he won't give salary tomorrow. ಈಗ he will give salary tomorrow ಅಂತಂದ್ರೆ ಅವನು ನಾಳೆ ಸ್ಯಾಲ್ರಿ ಕೊಡುತ್ತಾನೆ. He won't give salary tomorrow, ನಾಳೆ ಅವನು ಸ್ಯಾಲ್ರಿ ಕೊಡುವುದಿಲ್ಲ. Next, she won't cook food today. Yes, she is not feeling well, ಆಕೆಗೆ ಆರಾಮಿಲ್ಲ, ಹುಷಾರಿಲ್ಲ, ಆದ್ರಿಂದ ಇವತ್ತು ಅವಳು ಅಡಿಗೆ ಮಾಡುವುದಿಲ್ಲ. She won't cook food today. Next, Radha won't come to class today. Radha ಅನ್ನೋರು ನಿಮ್ಮೊಬ್ರು ಫ್ರೆಂಡ್ ಇದ್ದಾರೆ ಅಂತಂದು ಇಟ್ಕೊಳ್ಳಿ. ಸೊ ಅವ್ರು ಮುಂಚೆನೆ ಹೇಳಿದ್ದಾರೆ, ಇಲ್ಲ ಇವತ್ತು ನನ್ನ ಕ್ಲಾಸಿಗೆ ಬರಲ್ಲ ಅಂತಂತಂದು. ನೀವು ಹೋಗಿ ನಿಮ್ಮ ಫ್ರೆಂಡ್ಸ್ ಏನ್ ಹೇಳ್ತೀರಿ, Radha won't come to class today ಅಂದ್ರೆ ರಾಧಾ ಇವತ್ತು ಕ್ಲಾಸಿಗೆ ಬರುವುದಿಲ್ಲ. Next, it won't rain today ಅಂದ್ರೆ ಏನು, ಆ ಇವತ್ ನೀವು ವೆದರ್ ರಿಪೋರ್ಟ್ ನೋಡಿದಿರಿ, ಟಿವಿಯಲ್ಲಿ ಹೇಳಿದ್ರು ಇಲ್ಲ ಇವತ್ತು ಮಳೆ ಬರಲ್ಲ, ಶುಭ್ರವಾದಂತ ಒಂದು ಆಕಾಶ ಇರುತ್ತೆ, ಆ ಓಕೆ ಸನಿ ಡೇ ಇರುತ್ತೆ ಅಂತಂತಂದು ಹೇಳ್ತಾರೆ. ಆದ್ರಿಂದ ನೀವೇನಂತೀರಿ, it won't rain today, ಇವತ್ತು ಮಳೆ ಬರುವುದಿಲ್ಲ. It will rain today, ಮಳೆ ಬರುತ್ತದೆ. It won't rain today, ಇವತ್ತು ಮಳೆ ಬರುವುದಿಲ್ಲ. ಓಕೆ ಫ್ರೆಂಡ್ಸ್, ಅರ್ಥ ಆಗ್ತಾ ಇದೆ ತಾನೆ? ಸೊ ಈ ರೀತಿ ಅಫರ್ಮೇಟಿವ್ ಸೆಂಟೆನ್ಸ್ ಮಾಡ್ಬೋದು, ನೆಗೆಟಿವ್ ಸೆಂಟೆನ್ಸ್ ಮಾಡ್ಬೋದು. ಅಂಡ್ ನೆಕ್ಸ್ಟ್ ಈಗ ಕ್ವಶನ್ಸ್ ಗಳನ್ನ ಯಾವ ರೀತಿಯಾಗಿ ಮಾಡ್ಬೇಕು ನೋಡೋಣ. ನೋಡಿ, shall I go to school tomorrow ಅಂದ್ರೆ ನೀವು ಕ್ವಶನ್ ಮಾಡ್ತಾ ಇರ್ಬೇಕಾದ್ರೆ helping verb ಫಸ್ಟ್ ಗೆ ತೆಗೆದುಕೊಂಡ್ ಬರ್ಬೇಕು. ಈಗ I will go to school tomorrow, affirmative sentence. I won't go to school tomorrow, negative sentence. ಈಗ shall I go to school tomorrow ಯಾಕೆ ಬಂತು ಅಂದ್ರೆ ಫ್ರೆಂಡ್ಸ್ ವೆರಿ ಇಂಪಾರ್ಟೆಂಟ್, ನೀವು ಕ್ವಶನ್ ಮಾಡ್ತಾ ಇರ್ಬೇಕಾದ್ರೆ ಐ ಮತ್ತು ವಿ ಬಂದಾಗ ನಾವು shall ಅನ್ನ ಬಳಕೆ ಮಾಡ್ಬೇಕು. ಅಂಡ್ then ಉಳಿದ ಎಲ್ಲ ಜಾಗಗಳಲ್ಲಿ will ಅನ್ನೇ ನೀವು ಯೂಸ್ ಮಾಡ್ಬೇಕಾಗುತ್ತೆ. Shall I go to school tomorrow, ನಾಳೆ ನಾನು ಶಾಲೆಗೆ ಹೋಗುತ್ತೇನೆ. ಸರ್ ಹಾಗಾದ್ರೆ ಈಗ ಇಲ್ಲಿ will I go to school tomorrow ಅನ್ಬೋದಾ? ಅನ್ಬೋದು. ಅಮೆರಿಕನ್ಸ್ ಎಲ್ರು ಏನ್ ಮಾಡ್ತಾರೆ, ಅವರು shall ಅನ್ನೋದನ್ನ ಬಳಕೆ ಮಾಡೋದೇನೆ ಇಲ್ಲ. Will I go to school tomorrow ಅಂತಂದೇ ಮಾತಾಡ್ತಾರೆ. ಆದ್ರೆ ಇಂಗ್ಲೆಂಡ್ ನಲ್ಲಿ shall ಬಳಕೆ ಮಾಡ್ತಾರೆ. ಸೊ ನೀವು ಎರಡರಲ್ಲಿ ಯಾವ್ದನ್ನಾದ್ರೂ ಬಳಕೆ ಮಾಡ್ಬೋದು. ಆದ್ರೆ ನಾನ್ ರೆಫರ್ ಮಾಡೋದೇನು, ಐ ಮತ್ತು ವಿ ಬಂದಾಗ ಮಾತ್ರ shall ಅನ್ನ ಕ್ವಶನ್ ಮಾಡ್ತಾ ಇರ್ಬೇಕಾದ್ರೆ ಯೂಸ್ ಮಾಡ್ರಿ, ಉಳಿದ ಎಲ್ಲ ಕಡೆಗೆ will ಅನ್ನ ಯೂಸ್ ಮಾಡಿ ಅಂತಂದು ಹೇಳ್ತೀನಿ. ವಂಡರ್ಫುಲ್. ಈಗ shall we win the match today, ಯಾಕೆ ಇಲ್ಲಿ shall ಬಂತು? Because we ಅಂತ ಅನ್ನೋದು ಐ ಅಂತ ಅನ್ನೋದು first person. I is a singular form and then plural form is we. ಈ ಫಸ್ಟ್ ಪರ್ಸನ್ ಅಲ್ಲಿ ಸಿಂಗುಲರ್ ಇರ್ಬೋದು, ಪ್ಲೂರಲ್ ಇರ್ಬೋದು, ಅವಾಗ shall ಅನ್ನ ಬಳಕೆ ಮಾಡ್ಬೇಕು. ಇದು ರೂಲ್. ಅದರಿಂದ ಇಲ್ಲಿ shall we win the match today ಅಂತಂತ ನಾವು ಆ ಮಾತಾಡ್ಬೇಕಾಗತ್ತೆ. Shall we win the match today ಅಂತಂದ್ರೆ ಏನು? ನಾವು ಇವತ್ತು ಮ್ಯಾಚ್ ಅನ್ನ ಗೆಲ್ಲುತ್ತೇವೆಯೇ? We will win the match today, ಇವತ್ತು ಮ್ಯಾಚ್ ಗೆಲ್ತೀವಿ. We won't win the match today. Shall we win the match today, ಇವತ್ತು ನಾವು ಮ್ಯಾಚ್ ಅನ್ನ ಗೆಲ್ತೀವಾ? ನೆಕ್ಸ್ಟ್ ನೋಡಿ, will you do it for me. ಈಗ ನಿಮ್ಗೆ ಏನೋ ಒಂದು ಕೆಲಸ ಆಗ್ಬೇಕಾಗಿದೆ, ಆದ್ರಿಂದ ನಿಮ್ ಫ್ರೆಂಡ್ ಕೇಳ್ತೀರಿ, will you do it for me, ನನಗೋಸ್ಕರ ಇದನ್ನ ನೀನು ಮಾಡ್ತೀಯಾ ಅಂತಂತಂದು. So will you do it for me. Next, won't you go to office today. ಈಗ ನಿಮ್ friend daily ten ಓ ಕ್ಲಾಕ್ ಗೆ ಆಫೀಸ್ ಹೋಗ್ತಾ ಇರ್ತಾನೆ, ಇವತ್ತು ಲೆವೆನ್ ಓ ಕ್ಲಾಕ್ ಆಗಿದೆ, ನೀವು ಅವ್ನ ಮನೆಗೆ ಹೋಗಿದ್ರಿ, ಮನೇಲೆ ಕೂತಿದ್ದಾನೆ. ಆಗ ನೀವೇನ್ ಹೇಳ್ತೀರಾ ಅವ್ನಿಗೆ, hey won't you go to office today, ಇವತ್ತು ನೀವು ಆಫೀಸ್ಗೆ ಹೋಗೋದಿಲ್ವಾ? Well next, will they come to our home today. ಯಾರೋ ರಿಲೇಟಿವ್ಸ್ ನಿಮ್ ಮನೆಗೆ ಬರೋರು ಇರ್ತಾರೆ, will they come to our home today, ಇವತ್ತವರು ನಮ್ಮ ಮನೆಗೆ ಬರ್ತಾರಾ? ಈ ರೀತಿ ಕ್ವಶನ್ಸ್ ಗಳನ್ನ ಮಾಡ್ಬೋದು. ವೆಲ್ ನೆಕ್ಸ್ಟ್ ನೋಡಿ, some more examples. Will he bring birthday cake today ಅಂದ್ರೆ ನಿಮ್ಮ ಮನೇಲಿ ಯಾರ್ದೋ ಒಂದು ಬರ್ತ್ಡೇ ಇರುತ್ತೆ. ಸೊ ಈಗ ಒಬ್ಬ ನಿಮ್ ಫ್ರೆಂಡ್ ಹೊರಗಡೆಯಿಂದ ಬರ್ತಾ ಇರ್ತಾನೆ. ಸೊ ನೀವೇನ್ ಕಂತೀರಿ, will he bring birthday cake today, ಇವತ್ತು ಅವ್ನು ಬರ್ತ್ಡೇ ಕೇಕ್ ತೊಂಬರ್ತಾನ? Next, will she send money.
ಅಂದ್ರೆ ನಿಮಗೀಗ ಹಣದ ಅವಶ್ಯಕತೆ ಇರುತ್ತೆ, ನಿಮ್ಮ ಒಬ್ಬ ಫ್ರೆಂಡು ಆ ಫೋನ್ ಪೇನೋ ಅಥವಾ ಗೂಗಲ್ ಪೇ ಮೂಲಕ ಏನು ಬ್ಯಾಂಕಿಂಗ್ ಮೂಲಕ ಟ್ರಾನ್ಸ್ಫರ್ ಮಾಡ್ತಾ ಇರ್ತಾರೆ ಹಣವನ್ನ. ಅದರಿಂದ ನೀವೇನಂತೀರಿ? Will she send money? ಆಕೆ ಹಣವನ್ನ ಕಳಿಸುತ್ತಾಳೆಯೇ? Will she send money? Next, will it rain today? ನೀವು ನೋಡ್ತೀರಿ ಆಕಾಶದಲ್ಲಿ ಒಂದ್ ಚೂರು ಏನಾಗಿದೆ, ಆ ಮೋಡಗಳು ಕೂಡ್ಕೊಂಡಿದ್ದಾವೆ. ಆದ್ರಿಂದ ನೀವೇನಂತೀರಿ ಡೌಟ್ ನಿಂದ, will it rain today? ಇವತ್ತು ಮಳೆ ಆಗುತ್ತದೆಯೇ? Next, where will you go today? Friends, W H question ನೀವು ಮಾಡ್ತಾ ಇರ್ಬೇಕಾದ್ರೆ ಸೆಂಟೆನ್ಸ್ ಅಲ್ಲಿ ನೀವು ಆಬ್ಜೆಕ್ಟ್ ನಾದ್ರೂ ತೆಗಿಬಹುದು, ಸಬ್ಜೆಕ್ಟ್ ನಾದ್ರೂ ತೆಗಿಬಹುದು. ಈಗ for example, you will go to school today ಅಂತಂತಂದು ಒಂದು ಸೆಂಟೆನ್ಸ್ ಇದೆ. ಅಂದ್ರೆ ಇವತ್ತು ನೀವು ಶಾಲೆಗೆ ಹೋಗುತ್ತೀರಿ. ಈಗ ಅದನ್ನ ನೆಗೆಟಿವ್ ಮಾಡ್ಬೇಕಾದಾಗ you won't go to school today, ಇವತ್ತು ನೀವು ಶಾಲೆಗೆ ಹೋಗುವುದಿಲ್ಲ. ಅದನ್ನೇ ಕ್ವಶನ್ ಮಾಡ್ಬೇಕಾದಾಗ will you go to school today, ಇವತ್ತು ನೀವು ಶಾಲೆಗೆ ಹೋಗ್ತೀರಾ? Won't you go to school today, ಇವತ್ತು ನೀವು ಶಾಲೆಗೆ ಹೋಗುವುದಿಲ್ಲವೇ? And then W H question ನಿಮ್ಗೆ ಬರುತ್ತೆ ಅಲ್ಲಿ, where will you go today ಅಂದ್ರೆ ನೀವು ಇವತ್ತು ಎಲ್ಲಿಗೆ ಹೋಗ್ತೀರಾ. ಈಗ ಟು ಸ್ಕೂಲ್ ಅನ್ನೋ ಆಬ್ಜೆಕ್ಟ್ ನ ತೆಗೆದು ಕ್ವಶನ್ ಮಾಡ್ಬೇಕಾದ್ರೆ ವೇರ್ ಅಂತಂದ್ ಬರುತ್ತೆ. ಅಥವಾ ಶಾಲೆಗೆ ಯಾರು ಹೋಗುತ್ತಾರೆ ಅಂತಂತಂದಾಗ ನೀವು ಸಬ್ಜೆಕ್ಟ್ ನ ತೆಗೆದು who will go to school today ಅಂತಂದು ಅಲ್ಲಿ ನೀವು ಹೇಳಬೇಕಾಗತ್ತೆ. Is it clear? So ಈ ರೀತಿ ನಾವು ಕ್ವಶನ್ಸ್ ಗಳನ್ನು future simple tense ಅಲ್ಲಿ ನಾವು ಮಾಡ್ಬೋದು. Friends, are you enjoying the class? ನೀವು ಎಂಜಾಯ್ ಮಾಡ್ತಾ ಇದ್ದೀರಾ ತಾನೆ? ನೋಡಿ, ಇಲ್ಲಿ ನಾನು ನಿಮ್ಗೆ ಎಲ್ಲ ಎಕ್ಸಾಂಪಲ್ಸ್ ಗಳನ್ನ ಕೊಡ್ಲಿಕ್ಕಾಗಲ್ಲ. ನೀವೇನ್ ಮಾಡ್ಬೇಕು, ಇದೇ ರೀತಿ ಎಕ್ಸಾಂಪಲ್ಸ್ ಗಳನ್ನ ತಗೊಂಡ್ಬಿಟ್ಟು ನೀವು ಬೇರೆ ಬೇರೆ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡ್ಬೇಕು. ಮಾತನಾಡೋದನ್ನ ನೀವು ಅಲ್ಲಿ ಆ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ಅಂಡ್ ನೀವು ಬರವಣಿಗೆಯಲ್ಲೂ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ, ಜಾಸ್ತಿ ಲಿಸ್ನಿಂಗ್ ಮಾಡ್ಬೇಕಾಗತ್ತೆ. ಅವಾಗ ಫ್ಯೂಚರ್ ಟೆನ್ಸ್ ಅಷ್ಟೇ ಅಲ್ಲ, ಎಲ್ಲ ಟೆನ್ಸ್ಗಳು ನಿಮ್ಗೆ ಪರ್ಫೆಕ್ಟ್ ಆಗ್ಲಿಕ್ಕೆ ಹೋಗ್ತಾ ಇದೆ. ವೆಲ್ ಫ್ರೆಂಡ್ಸ್, ಸೊ ನೋಡಿ, what will you give them ಅಂದ್ರೆ ಏನು? ನೀವು ಏನನ್ನೋ ಒಬ್ರಿಗೆ ಕೊಡ್ತೀನಿ ಅಂತಂದು ಹೇಳ್ತೀರಿ. ಅವಾಗ ಮನೇಲಿ ಏನ್ ಕೇಳ್ತಾರೆ, ನೀವು ಅವರಿಗೆ ಏನು ಕೊಡುತ್ತೀರಾ? What will you give them? ಈ ರೀತಿ ಡಬ್ಲ್ಯೂ ಎಚ್ ಕ್ವಶನ್ಸ್ ಗಳು ನಾವು ಮಾಡ್ಬೋದು. Well, next, some daily used sentences ಅಂದ್ರೆ ದಿನನಿತ್ಯ ನಾವು ಯೂಸ್ ಮಾಡುವಂತಹ ವಾಕ್ಯಗಳು ಫ್ಯೂಚರ್ ಅಲ್ಲಿ ಯಾವ ರೀತಿಯಾಗಿ ಬರ್ತವೆ, ಇದು ತುಂಬಾ ಇಂಪಾರ್ಟೆಂಟ್ ಫ್ರೆಂಡ್ಸ್. ಅಂದ್ರೆ ನಾವು ನಮ್ಮ ಕನ್ವರ್ಸೇಷನ್ಸ್ ಗಳಲ್ಲಿ ಯಾವ ರೀತಿಯಾಗಿ ನಾವು ಬಳಕೆ ಮಾಡ್ತಾ ಇರ್ತೀವಿ ಸೆಂಟೆನ್ಸ್, ಈಗ ಅವುಗಳನ್ನ ನಾವು ಕಲಿಲಿಕ್ಕೆ ಹೋಗ್ತಾ ಇದೀವಿ. ವೆಲ್ ಫ್ರೆಂಡ್ಸ್, ಅವುಗಳನ್ನ ಕಲಿಯೋಕ್ಕಿಂತ ಮುಂಚೆ ನೋಡಿ, ಈಗಲೇ ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಅನಿಸ್ತಾ ಇದ್ರೆ ಈಗಲೇ ಲೈಕ್ ಬಟನ್ ನ ಹೊಡೆದು ಲೈಕ್ ಮಾಡಿ, ಅಂಡ್ then share button ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ಟು ಇದನ್ನ ಐದ್ ಜನರಿಗೆ ಫಸ್ಟ್ ಇದನ್ನ ಕಳಿಸಿ. ಓಕೆ, ಏಕಂದ್ರೆ ನೋಡಿ, ಈ ವಿಡಿಯೋಸ್ ಗಳನ್ನ ಮಾಡ್ತಾ ಇರ್ಬೇಕಾದ್ರೆ ಫ್ರೆಂಡ್ಸ್ ತುಂಬಾನೇ ಟೈಮ್ ಹಿಡಿಯುತ್ತೆ. ಇದನ್ನ ಶೂಟ್ ಮಾಡ್ಬೇಕು, ಆಮೇಲೆ ಎಡಿಟ್ ಮಾಡ್ಬೇಕು, ಆಮೇಲೆ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ಬೇಕು, ಏನೋ ಸಾಕಷ್ಟು ಎಫರ್ಟ್ ಆಗುತ್ತೆ ಫ್ರೆಂಡ್ಸ್. ಸೊ ಇಷ್ಟೆಲ್ಲ ಎಫರ್ಟ್ ಹಾಕಿ ನಾವು ನಿಮಗೋಸ್ಕರ, ನೀವು ಇಂಪ್ರೂವ್ಮೆಂಟ್ ಆಗಲಿ ಅಂತನ್ನುವಂಥ ಉದ್ದೇಶಕ್ಕೋಸ್ಕರ ನಾನು ಈ ರೀತಿ ಪ್ರಯತ್ನ ಮಾಡ್ಬಿಟ್ಟು ವಿಡಿಯೋ ಮಾಡಿರ್ತೀನಿ, ಆದ್ರೆ ಕೆಲವೊಬ್ರು ವಿಡಿಯೋಸ್ಗಳನ್ನ ವಾಚ್ ಮಾಡ್ತಾರೆ, ಲೈಕ್ ಮಾಡಲ್ಲ, ಅಂಡ್ then ಕೆಲವೊಬ್ರು ಶೇರ್ ಮಾಡಲ್ಲ, ಅಂಡ್ then comment ಮಾಡಲ್ಲ. ಆದ್ರಿಂದ ನಾನು ನಿಮ್ಗೆ ಹೇಳ್ತೀನಿ, so don't do like that. So ನೀವು ಈಗಲೇ ಈ ವಿಡಿಯೋನ ಪಾಸ್ ಮಾಡ್ಬಿಟ್ಟು ಲೈಕ್ ಮಾಡಿ ಅಂಡ್ then ಇದನ್ನ ಶೇರ್ ಮಾಡಿ. ಅಂಡ್ ವೆರಿ ಇಂಪಾರ್ಟೆಂಟ್, ಕೆಳಗಡೆ ಇದು ನಿಮ್ಗೆ ಹೇಗೆ ಅನಿಸ್ತಾ ಇದೆ ಅಂತ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಅನ್ನು ನೀವು ಮಾಡ್ಬೋದು. Okay friends, wonderful. Okay, ಈಗ future simple tense ಅಲ್ಲಿ ಯಾವ ರೀತಿ ಪ್ರಾಕ್ಟಿಕಲ್ ಸೆಂಟೆನ್ಸ್ ಗಳು ಆಗ್ತವೆ ನೋಡೋಣ. I will not leave you. Okay, I will not leave you ಅಂತಂದ್ರೆ ಕನ್ನಡದಲ್ಲಿ ಏನರ್ಥ ಕೊಡುತ್ತೆ? ನಾನ್ ನಿನ್ನನ್ನ ಬಿಡಲ್ಲ. ಈಗ ನೀವು ನಿಮ್ಮ ಫ್ರೆಂಡ್ ಜೊತೆಗೆ ಒಬ್ಬರ ಜೊತೆಗೆ ನೀವು ಜಗಳ ಮಾಡ್ತೀರಿ ಅಂತಂದು ಇಟ್ಕೊಳ್ಳಿ. ಅವನು ನಿಮ್ ಜೊತೆ ಜಗಳ ಮಾಡಿರ್ತಾನೆ, ನಿಮ್ಗೆ ತುಂಬಾ ಸಿಟ್ಟಿರುತ್ತೆ. ಆದ್ರೆ ಸಿಟ್ಟಿನಲ್ಲಿ ಏನಂತೀರಿ ಅವನಿಗೆ? I will not leave you, ನಾನ್ ನಿನ್ನನ್ನ ಬಿಡಲ್ಲ. Okay, I will see you ಅಂದ್ರೆ ನಾನ್ ನಿನ್ನನ್ನ ನೋಡ್ಕೋತೀನಿ. I will see you. Okay, I see you ಅಂತಂತಂದ್ರೆ ನಾವು ಈಗ ಬೇಟೆಗೆ ಹೋಗ್ತಾ ಇರ್ಬೇಕಾದ್ರೆ ಸಿ ಯು ಟಾಟಾ ಅಂತಂದ್ ಅಂತೀವಿ ನಾವು. But I will see you ಅಂತಂತಂದ್ರೆ ಇದ್ರ ಮೀನಿಂಗ್ ತುಂಬಾ ಡಿಫ್ರೆಂಟ್ ಆಗತ್ತೆ. ಅಂದ್ರೆ ನಾನ್ ನಿನ್ನನ್ನ ನೋಡ್ಕೋತೀನಿ ಅಂದ್ರೆ ಸಿಟ್ಟಿನಿಂದ ನಾವು ಮಾತನಾಡ್ತಾ ಇರ್ತೀವಿ. I will see you. Okay, I will not leave you. Okay, ಈಗ I will not leave ಅನ್ನೋ ಬದಲಾಗಿ I won't spare you ತಂದು ಮಾತಾಡ್ಬೋದು. ಓಕೆ, ನೆಕ್ಸ್ಟ್ ಫ್ರೆಂಡ್ಸ್, ನೀವು ಮಾತನಾಡ್ತಾ ಇರ್ಬೇಕಾದ್ರೆ I will ಅಂತ ಅನ್ನೋದನ್ನ ಐಲ್ ಐಲ್ ಅಂತಂತಂದು ಯೂಸ್ ಮಾಡ್ಬೋದು. ಆಯಿಲ್ ಅಲ್ಲ. Okay, I'll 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 come, I'll go, I'll see, I'll write, I'll drink, I'll eat, I'll, they'll, they'll play, they'll come, they'll go, they'll drink, ಈ ರೀತಿನೂ ಮಾತಾಡ್ಬೋದು. He will, he will. ಆದ್ರೆ he, C ಮತ್ತು ಇಟ್ ಜೊತೆಗೆ ಅಲ್ಲಿ ನಾವು ಕಾಂಟ್ರಾಕ್ಷನ್ ಆಗಿ ಮಾತನಾಡ್ಲಿಕ್ಕೆ ಬರಲ್ಲ. ಅಲ್ಲಿ ಹಿಲ್ ಅಂತ ಅನ್ಲಿಕ್ಕೆ ಬರಲ್ಲ, he will ಅಂತ ಅನ್ಬೇಕು. ಸಿಲ್ ಅಂತ ಅನ್ಲಿಕ್ಕೆ ಬರಲ್ಲ, ಸಿ will ಅಂತ ಅನ್ಬೇಕು. ಅಂಡ್ then it till ಅಂತ ಅನ್ಲಿಕ್ಕೆ ಬರಲ್ಲ, it will ಅಂತಾನೆ ಅನ್ಬೇಕು. ಓಕೆ, he C it ಇದ್ದಾಗ ಪೂರ್ತಿಯಾಗಿ ವಿಲ್ ಅಂತಂದು ಉಚ್ಚಾರಣೆ ಮಾಡ್ಲೇಬೇಕು. ಆದ್ರೆ I will ಅನ್ನೋದ್ರ ಬದಲಾಗಿ ಐಲ್ ಅಂತ ಅನ್ಬೋದು, you will ಅನ್ಬೋ ಅನ್ನೋದ್ರ ಬದಲಾಗಿ you will ಅಂತ ಅನ್ಬೋದು, you will you will you will ಅಂತ ಅನ್ಬೋದು, they will ಅನ್ನೋದ್ರ ಬದಲಾಗಿ they will ಅಂತ ಅನ್ಬೋದು, we will ಅನ್ನೋದ್ರ ಬದಲಾಗಿ we will we will ಅಂತಂದ ಅನ್ಬೋದು. ಓಕೆ, ಶಾರ್ಟ್ ಆಗಿ ಕೆಲವೊಮ್ಮೆ ನಿಮ್ಗೆ ಬೇರೆ ವಿಡಿಯೋಸ್ ಅನ್ನ ವಾಚ್ ಮಾಡ್ತಾ ಇರ್ತೀರಿ. ವಾಚ್ ಮಾಡ್ತಾ ಇರ್ಬೇಕಾದ್ರೆ ಕೆಲವೊಂದಿಷ್ಟು ಫಾರಿನರ್ಸ್ ಆಕ್ಸೆಂಟ್ ಗಳು ನೀವು ಗಮನಿಸಿದ್ರೆ I'll come, I'll go, I'll drink, I'll I'll sing, I'll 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 do it, I'll do it ಈ ರೀತಿ ಮಾತಾಡ್ತಾ ಇರ್ತಾರೆ. ಅವಾಗ ಏನಿದು I I I ಅಂತ ಅಂತ ಇದ್ರೆ ಅಂತ ಕನ್ಫ್ಯೂಸ್ ಮಾಡ್ಕೋಬೇಡಿ. ಅಲ್ಲಿ I will ಅಂತ ಅನ್ನೋದ್ರ ಆ ರೀತಿಯಾಗಿ ಫಾಸ್ಟ್ ಆಗಿ ಮಾತನಾಡ್ತಾ ಇರ್ತಾರೆ. Clear? Wonderful. Okay, I will see you ಅಂದ್ರೆ ನಾನು ನೋಡ್ಕೋತೀನಿ. ನೆಕ್ಸ್ಟ್, ಈಗ ನಿಮ್ಮ ಫ್ರೆಂಡ್ಸು ಹೊರಗಡೆ ಹೋಗ್ತಾ ಇದ್ದಾರೆ, ಅವ್ರು ನಿಮ್ಮನ್ನು ಕರೀತಾರೆ, hey will you come with me, ನನ್ನ ಜೊತೆಗೆ ಬರ್ತೀಯಾ ಅಂತಂತ. ಅವಾಗ ನೀವೇನಂತೀರಿ? No, I won't come with you, ನಾನು ನಿನ್ ಜೊತೆಗೆ ಬರಲ್ಲ. I have what work, ನನಗೆ ಕೆಲಸ ಇದೆ, you carry on, ನೀವು ಹೋಗ್ಬೋದು ಅಂತ ನೀವು ಇಲ್ಲಿ ಹೇಳ್ತೀರಿ. Next, after finishing his work he will come to home. ಈಗ ಯಾರೋ ಒಬ್ಬ ನಿಮ್ ಫ್ರೆಂಡ್ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಏ ಯಾವಾಗ ಬರ್ತಾನ ಅವನು ಅಂತ ಇನ್ನೊಬ್ಬ ಫ್ರೆಂಡ್ಸ್ ಕೇಳ್ತಾರೆ. ಅವಾಗ ನೀವೇನಂತೀರಿ? After finishing his work he will come to home. ಕೆಲಸ ಮುಗಿಸಿದ ಮೇಲೆ ಅವನು ಮನೆಗೆ ಬರ್ತಾನೆ. ಬಟ್ ಇದನ್ನ ಈ ರೀತಿನೂ ಹೇಳ್ಬೋದು, he will come to home after finishing his work, ಈ ರೀತಿನೂ ಮಾತಾಡ್ಬೋದು, ಅಥವಾ after finishing his work he will come to home ಅಂತಂದು ನೀವು ಹೇಳ್ಬೋದು. ವಂಡರ್ಫುಲ್. ನೆಕ್ಸ್ಟ್ ನೋಡಿ, future simple tense ಫ್ರೆಂಡ್ಸ್, ಇನ್ನೊಂದು ನೀವು ನೆನಪಿನಲ್ಲಿ ಇಟ್ಕೋಬೇಕು. ಕಂಡೀಷನಲ್ ಸೆಂಟೆನ್ಸ್ ಗಳನ್ನ ನಾವು ಮಾಡ್ತಾ ಇರ್ಬೇಕಾದ್ರೆ future simple tense ಅನ್ನ ನಾವು ಯೂಸ್ ಮಾಡ್ತೀವಿ. ಅಂದ್ರೆ ಕಂಡೀಷನಲ್ ಸೆಂಟೆನ್ಸ್ ಟೈಪ್ ಒನ್ ಅಂದ್ರೆ ಪ್ರೆಸೆಂಟ್ ಸಿಂಪಲ್ ಮತ್ತು ಫ್ಯೂಚರ್ ಸಿಂಪಲ್ ಎರಡನ್ನೂ ಯೂಸ್ ಮಾಡ್ಕೊಂಡು ನಾವು ಮಾತನಾಡ್ತಾ ಇರ್ತೀವಿ. If you come I will come ಅಂದ್ರೆ ನೀನ್ ಬಂದ್ರ ನಾನ್ ಬರ್ತೀನಿ. If you do not come I won't come ಅಂದ್ರೆ ಇಲ್ಲಿ if you come ಅಂತ ಅನ್ನೋದೇನು present simple, I will come ಅನ್ನೋದು ಫ್ಯೂಚರ್ ಸಿಂಪಲ್. ಅಂದ್ರೆ ಕಂಡೀಷನಲ್ ಸೆಂಟೆನ್ಸ್ ಅಲ್ಲಿ ಪ್ರೆಸೆಂಟ್ ಸಿಂಪಲ್ ಮತ್ತು ಫ್ಯೂಚರ್ ಸಿಂಪಲ್ ಎರಡನ್ನೂ ಈ ರೀತಿ ಬಳಕೆ ಮಾಡ್ತಾ ಇರ್ತೀವಿ ನಾವು. Next, if you help them they will remember you forever. ಅಂದ್ರೆ ಯಾರಿಗೆ ಒಬ್ರಿಗೆ ತುಂಬಾ ಸಹಾಯದ ಅವಶ್ಯಕತೆ ಇರುತ್ತೆ, ಅವಾಗ ನಿಮ್ಮ ಒಬ್ಬ ಫ್ರೆಂಡ್ ಹೆಲ್ಪ್ ಮಾಡುವಂತ ಕೆಪಾಸಿಟಿನ ಹೊಂದಿರ್ತಾನೆ. ಅವಾಗ ನೀವೇನಂತೀರಿ? ಸೊ ಪ್ಲೀಸ್ ಅವ್ರಿಗೆ ಹೆಲ್ಪ್ ಮಾಡು. If you help them they will remember you forever. ನೀವು ಅವ್ರಿಗೆ ಹೆಲ್ಪ್ ಮಾಡಿದ್ರೆ ಖಂಡಿತ ಅವರು ಜೀವನ ಪರ್ಯಂತ ನಿಮ್ಮನ್ನ ನೆನಪಿನಲ್ಲಿ ಇಟ್ಕೊಳ್ತಾರೆ. ಈ ರೀತಿ ಕಂಡೀಷನಲ್ ಸೆಂಟೆನ್ಸ್ ಮಾಡಿ ಮಾತಾಡ್ಬೋದು. ಇಲ್ಲಿ if you help them present simple, they will remember you forever is the future simple tense. Next, if it rains today I won't come to office. ಅಂದ್ರೆ ಇವತ್ತು ಮಳೆ ಬಂದ್ರೆ ನಾನು ಆಫೀಸ್ಗೆ ಬರಲ್ಲ. If it doesn't rain today I will come to office. ಅಂದ್ರೆ ಮಳೆ ಬರ್ಲಿಲ್ಲ ಅಂತಂದ್ರೆ ನಾನು ಆಫೀಸ್ಗೆ ಬರ್ತೀನಿ. Okay, she won't tolerate it. ಅಂದ್ರೆ ನಿಮ್ಮ ಫ್ರೆಂಡ್ ಒಬ್ಬಳಿಗೆ ಯಾರೋ ಬೇರೆಯವರು ತುಂಬಾ ಕೀಟ್ಲೆ ಮಾಡ್ತಾ ಇದ್ರೆ ಅಥವಾ ಹಿಂಸೆ ಕೊಡ್ತಾ ಇದಾರೆ ಅಂತಂದು ಇಟ್ಕೊಳ್ಳಿ, ಆಫೀಸಲ್ಲಿ ಏನೋ ಒಂದು ವರ್ಕ್ ಎನ್ವೈರ್ಮೆಂಟ್ ಅಲ್ಲಿ. She won't tolerate it, ಆಕೆ ಅದನ್ನ ಸಹಿಸಿಕೊಳ್ಳುವುದಿಲ್ಲ. She won't tolerate it ಅಂತ ಅನ್ನುವಂಥ ಅರ್ಥದಲ್ಲಿ ನಾವು ಮಾತಾಡ್ತೀವಿ. Next, he will do it. ಏ ಖಂಡಿತವಾಗ್ಲೂ ಅವನು ಈ ಕೆಲಸ ಮಾಡ್ತಾನೆ. ಏನೋ ಒಂದು ಕೆಲಸ ಆಗ್ಬೇಕಾಗಿರುತ್ತೆ, hey he will do it, ಖಂಡಿತ ಅವನು ಮಾಡ್ತಾನೆ. ಅರ್ಥ ಆಯ್ತಲ್ವಾ? ಈ ರೀತಿ ಕೆಲವೊಂದಿಷ್ಟು ನಾವು ದಿನನಿತ್ಯ ಮಾತನಾಡ್ತಾ ಇರ್ಬೇಕಾದ್ರೆ future simple tense ನಲ್ಲಿ ಸೆಂಟೆನ್ಸ್ ಗಳನ್ನ ಮಾಡ್ತೀವಿ. ಓಕೆ, ಈಗ ಹಾಗಾದ್ರೆ ಪ್ರಾಕ್ಟಿಕಲ್ ಆಗಿ ಯಾವ ರೀತಿ ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕು ನೋಡಿ. What will you do at five A M tomorrow? ಅಂದ್ರೆ ಇದರ ಅರ್ಥ ಏನು? ನಾಳೆ ನೀವು ಬೆಳಿಗ್ಗೆ ಐದು ಗಂಟೆಗೆ ಏನ್ ಮಾಡ್ತೀರಿ? ಫ್ರೆಂಡ್ಸ್, ಈಗ ನೀವು ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕು ಅಂದ್ರೆ ಈ ಒಂದು ಕ್ವಶನ್ ಅನ್ನ ನೀವು ಪ್ರತಿ ಒನ್ ಅವರ್ಗೊಮ್ಮೆ ನೀವು ಕೇಳ್ತಾ ಹೋಗ್ಬೇಕು. What will you do at five A M tomorrow?
ನಿಮ್ಮ ಆನ್ಸರ್ ಏನಿರ್ಬೋದು? I will get up, ನಾನು ಏಳ್ತೀನಿ. ಅಂದ್ರೆ I will get up ಅಂತಂದ್ರೆ ಏನು? ನಾನು ಹಾಸಿಗೆ ಬಿಟ್ಟು ಮೇಲೆ ಏಳ್ತೀನಿ ಅಂತಂದ ಹಾಗೆ. Yes, I will get up. ಇಲ್ಲಿ ನೀವು ಆನ್ಸರ್ ಕೊಡ್ತಾ ಇರ್ಬೇಕಾದ್ರೆ I will get up at five A M tomorrow ಅಂತ ಅನ್ನುವಂತ ಅವಶ್ಯಕತೆ ಇಲ್ಲ. I will get up ಅಂತಂದು ಅಷ್ಟೇ ಹೇಳ್ಬೇಕು. ಎಸ್, ಆದ್ರೆ ಪೂರ್ತಿ ಆನ್ಸರ್ ನಲ್ಲಿ ಹೇಳುವ ಅವಶ್ಯಕತೆ ಇರಲ್ಲ. I will get up. Next, when will you come to office tomorrow? ನಾಳೆ ನೀವು ಆಫೀಸ್ಗೆ ಯಾವಾಗ ಬರ್ತೀರಿ? ನೀವು ಆನ್ಸರ್ ಹೇಗೆ ಹೇಳ್ಬೋದು? ಅಟ್ ಟೆನ್ ಎ ಎಂ ಅಂತಂದು ಶಾರ್ಟ್ ಆಗಿ ಹೇಳ್ಬೋದು, ಇಲ್ಲ ಅಂತ I will come at ten A M ಈ ರೀತಿಯಾಗಿ ಹೇಳ್ಬೋದು. But I will come to office ಅಂತಂತಂದು ಹೇಳುವ ಅವಶ್ಯಕತೆ ಇಲ್ಲ. I will come, I will come ಅಂತಂದ್ರೆ ಅದರ ಅರ್ಥ ಏನು? ನಾನು ಆಫೀಸ್ಗೆ ಬರ್ತೀನಿ. ಅಥವಾ ಅಟ್ ಟೆನ್ ಎ ಎಂ ಅಂತಂದ್ರೂ ಹತ್ತು ಗಂಟೆಗೆ ಅಂತಂದ್ರು ನಾನು ಹತ್ತು ಗಂಟೆಗೆ ಆಫೀಸ್ಗೆ ಬರ್ತೀನಿ ಅಂತಂದಲ್ಲಿ ಅರ್ಥ ಕೊಡುತ್ತೆ. ನೆಕ್ಸ್ಟ್ ನೋಡಿ, when will you finish your work? ನೀವು ಕೆಲಸವನ್ನ ಯಾವಾಗ ಮುಗಿಸ್ತೀರಾ? Okay, I will finish around four thirty ಅಂದ್ರೆ ನಾಲ್ಕು ಮೂವತ್ತರ ಸುಮಾರಿಗೆ ಮುಗಿಸ್ತೀನಿ ಅನ್ಲಿಕ್ಕೆ I will finish around four thirty ಈ ರೀತಿ ಹೇಳ್ಬೋದು. ಅಥವಾ around four thirty P M ಅಂತಂದು ನಾವು ಶಾರ್ಟ್ ಆಗಿ ಆನ್ಸರ್ ಮಾಡ್ಬೋದು. ಅಂದ್ರೆ ನೀವು ಈಗ ಪ್ರಾಕ್ಟಿಕಲ್ ಆಗಿ ಪ್ರಾಕ್ಟೀಸ್ ಮಾಡ್ಬೇಕು ಅಂತಂದ್ರೆ ಮೇಲಿನ ಫಸ್ಟ್ ಸೆಂಟೆನ್ಸ್ ನೋಡಿ, what will you do at five A M tomorrow ಇದೆ ಅಲ್ವಾ, ಇದನ್ನ ಪ್ರತಿ ಒಂದು ತಾಸಿಗೊಮ್ಮೆ ನೀವು ಕ್ವಶನ್ಸ್ ಗಳನ್ನ ಕೇಳ್ತಾ ಹೋಗ್ಬೇಕು. ಹೇಗೆ? What will you do at six A M tomorrow? I will go to walking. What will you do at seven A M tomorrow? ಇಲ್ಲ ನಾನು ಸ್ನಾನ ಮಾಡ್ತೀನಿ. I will take bath. I will take bath. Okay, what will you do at eight A M tomorrow? I will read newspaper. ನಾನು ನ್ಯೂಸ್ ಪೇಪರ್ ಓದ್ತೀನಿ. What will you do at nine A M tomorrow? I will get ready to office. ನಾನು ಆಫೀಸ್ಗೆ ಹೋಗ್ಲಿಕ್ಕೆ ರೆಡಿ ಆಗ್ತೀನಿ. What will you do at ten A M tomorrow? I will go to office. What will you do at eleven A M tomorrow? I will do work in office. What will you do at twelve P M tomorrow? I will meet my clients. ಅಂದ್ರೆ ನಮ್ಮ ಕ್ಲೈಂಟ್ಸ್ಗೆ ನಾನು ಭೇಟಿ ಆಗ್ತೀನಿ. What will you do one P M tomorrow? I will have my lunch. What will you do at two o'clock tomorrow? I will go to bank. ಅಂದ್ರೆ ನಾನು ಬ್ಯಾಂಕಿಗೆ ಹೋಗ್ತೀನಿ. What will you do at three P M tomorrow? Again I will come back to office. ಮತ್ತೆ ಆಫೀಸಿಗೆ ಬರ್ತೀನಿ. What will you do at four P M tomorrow? I will take meeting. ನಾನು ಮೀಟಿಂಗ್ ತೆಗೆದುಕೊಳ್ತೀನಿ. What will you do at five P M tomorrow? I will come back to home. ನಾನು ಮತ್ತೆ ಮನೆಗೆ ಬರ್ತೀನಿ. What will you do at six P M tomorrow? I will play with my children. ನಾನು ನನ್ನ ಮಕ್ಕಳೊಂದಿಗೆ ಆಟ ಆಡ್ತೀನಿ. What will you do at seven P M tomorrow? I I will listen to music. ಅಂದ್ರೆ ನಾನು ಮ್ಯೂಸಿಕ್ ಅನ್ನ ಕೇಳ್ತೀನಿ. Next, what will you do at eight P M tomorrow? I will watch T V. What will you do at nine P M tomorrow? I will have my dinner. ಅಂದ್ರೆ ನಾನು ರಾತ್ರಿ ಊಟ ಮಾಡ್ತೀನಿ. What will you do at ten P M tomorrow? I will go to bed. ಅಂದ್ರೆ ನಾನು ಮಲಗ್ತೀನಿ. ಈ ರೀತಿ ನೋಡಿ, ನಾನು ಬೆಳಿಗ್ಗೆಯಿಂದ ರಾತ್ರಿ ಮಲಗುವ ತನಕ ಪ್ರತಿ ಒನ್ ಅವರಿಗೆ ಕ್ವಶನ್ ಕೇಳಿದೆ ಮತ್ತು ಆನ್ಸರ್ನು ಹೇಳಿದ್ದಾನೆ. ಇದೇ ರೀತಿ ನೀವೇನ್ ಮಾಡ್ಬೇಕು, ಒಬ್ಬ ಪಾರ್ಟ್ನರ್ ಅನ್ನ ಆಯ್ಕೆ ಮಾಡ್ಕೊಂಡ್ಬಿಟ್ಟು ಅವ್ರಿಗೆ ಕ್ವಶನ್ ಕೇಳಿ, what will you do at five A M tomorrow, what will you do at six A M tomorrow, ಈ ರೀತಿ ಕೇಳ್ತಾ ಹೋಗ್ಬೇಕು, ಅವ್ರು ಆನ್ಸರ್ ಕೊಡ್ಬೇಕು. ಅಥವಾ ಯಾರು ಇಲ್ಲ ಅಂತಂದ್ರೂ ಚಿಂತೆ ಮಾಡಬೇಡಿ, ಮೊಬೈಲ್ ನ ಇಟ್ಕೊಂಡ್ಬಿಟ್ಟು ರೆಕಾರ್ಡ್ ಮಾಡಿ. ಸೊ ಕ್ವಶನ್ ಅಂಡ್ ಆನ್ಸರ್ ಎರಡನ್ನೂ ರೆಕಾರ್ಡ್ ಮಾಡ್ಕೊಂಡು ನೀವೇನ್ ಮಾಡ್ಬೇಕಾಗತ್ತೆ, ಈ ರೀತಿ ಪ್ರಾಕ್ಟೀಸ್ ಮಾಡಿದಾಗ ನೀವು ಈ future simple tense ಅಲ್ಲಿ ಪರ್ಫೆಕ್ಟ್ ಆಗ್ತೀರಿ. ವೆಲ್ ಫ್ರೆಂಡ್ಸ್, ಸೊ ಈ ರೀತಿಯ ಅನೇಕ ಬೇರೆ ಬೇರೆ ಆಕ್ಟಿವಿಟೀಸ್ ಗಳನ್ನ ನನ್ನ ಒಂದು ಆನ್ಲೈನ್ spoken english class ಅಲ್ಲಿ ನಾನು ನನ್ನ ಸ್ಟೂಡೆಂಟ್ಸ್ ಗಳಿಗೆ, ಪಾರ್ಟಿಸಿಪೆಂಟ್ಸ್ ಗಳಿಗೆ ಕೊಡ್ತಾ ಇರ್ತೀನಿ. ಅವರು ಅದನ್ನ ಕಲ್ತ್ಬಿಟ್ಟು ತುಂಬಾನೇ ಆ ಇಂಪ್ರೂವ್ಮೆಂಟ್ ಆಗ್ತಾ ಇರ್ತಾರೆ. ವೆಲ್ ಫ್ರೆಂಡ್ಸ್, ಹಾಗಾದ್ರೆ ನಿಮಗೂ ಸಹ ಏನಾದ್ರೂ ಆನ್ಲೈನ್ spoken english ಕ್ಲಾಸ್ಗೆ ಜಾಯಿನ್ ಆಗ್ಬೇಕು ಅಂತ ಮನಸ್ಸಿದ್ರೆ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರುವಂತ ನಂಬರ್ಗೆ ಕಾಲ್ ಮಾಡಿ ನೀವು ಅಡ್ಮಿಷನ್ ತಗೊಂಡು ಇನ್ನೂ ಹೆಚ್ಚಿನದಾಗಿ ನನ್ನಿಂದ ವಿಷಯಗಳನ್ನ ನೀವು ಕಲಿಬಹುದು ಅಂತ ಹೇಳ್ತಾ, ವೆಲ್ ಹಾಗಾದ್ರೆ ನಿಮಗೆಲ್ಲರಿಗೂ ಈ future simple tense ಅರ್ಥ ಆಯ್ತಲ್ವಾ? Wonderful. Well friends, did you enjoy the class? ನಿಮ್ಗೆಲ್ಲರಿಗೂ ಕ್ಲಾಸ್ ಇಷ್ಟ ಆಯ್ತಲ್ವಾ? ವೆಲ್ ಫ್ರೆಂಡ್ಸ್, ಹಾಗಾದ್ರೆ ಈ future simple tense ಗೆ ಸಂಬಂಧಪಟ್ಟಂತ ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು ಅಂತ ಅನ್ನೋದನ್ನ ಕೆಳಗಡೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಅಂಡ್ ವೆರಿ ಇಂಪಾರ್ಟೆಂಟ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಇದನ್ನ ಲೈಕ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, well friends, with this I am going to end this video. Let's meet in the next video. Till then, bye, see you. Thank you very much and God bless you.